ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಎರಡು ವಿಷಯಗಳ ಚರ್ಚೆ ಕುರಿತಂತೆ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ. ಗ್ರೇಟರ್ ಬೆಂಗಳೂರು ಗ್ರೇಟ್ ಪರ್ಸನ್ ಯಾರು? ಚುನಾವಣೆಗೆ ಮುನ್ನವೇ ಜೆಡಿಎಸ್ ಸಕ್ರಿಯ. ಎರಡು ವಿಷಯ. ಗ್ರೇಟರ್ ಬೆಂಗಳೂರು ಗ್ರೇಟ್ ಪರ್ಸನ್ ಯಾರು? ಚುನಾವಣೆಗೆ ಮುನ್ನವೇ ಜೆಡಿಎಸ್ ಸಕ್ರಿಯ. ಈ ಎರಡು ವಿಷಯಗಳ ಚರ್ಚೆಗಳಾಗ್ತಾ ಇರೋದನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಈಗಾಗಲೇ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಗಿದೆ ಅಂತ ಅವರವರ ಮಾತುಗಳಲ್ಲಿ ಅವರವರ ಶಬ್ದಗಳನ್ನು ಬಳಕೆಯನ್ನು ಮಾಡಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಅವಧಿ ಮುಗೀತು. ಅವಧಿ ಮುಗಿದು ಎಷ್ಟೋ ವರ್ಷವಾದರೂ ಚುನಾವಣೆಯನ್ನು ಮಾಡಲಿಲ್ಲ. ಅದೊಂದು ಕಡೆ BJPನೂ ಮಾಡಲಿಲ್ಲ, ಕಾಂಗ್ರೆಸ್ನವರು ಮಾಡಲಿಲ್ಲ. ಯಾರು ಯಾವ ಪಕ್ಷದವರ ಮೇಲೂ ಕೂಡ ಗೂಬೆ ಕೂರಿಸುವ ಪ್ರಯತ್ನವನ್ನು ಯಾರೂ ಮಾಡಬೇಕಾದಿಲ್ಲ. ಅವರವರೇ ಹೋಗಿ ಗೂಬೆಯನ್ನು ತಂದು ತಮ್ಮ ಮೇಲೆ ಕೂರಿಸಿಕೊಂಡ್ರು ಆ ಸಂದರ್ಭದೊಳಗೆ. ಬಿಡಿ ಅದನ್ನು. ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ GBA ಅಸ್ತಿತ್ವಕ್ಕೆ ಬಂದು ಆಯಿತು, ಆದೇಶವೂ ಆಗಾಯಿತು, 5 ವಲಯಗಳಾಯಿತು. 5 ವಲಯಗಳಿಗೆ ಕಮಿಷನರ್ಗಳು, ಹೆಚ್ಚುವರಿ ಕಮಿಷನರ್ಗಳು, ಜಾಯಿಂಟ್ ಕಮಿಷನರ್ಗಳು ಇವೆಲ್ಲರನ್ನು ನೇಮಕ ಮಾಡಿ ಆಯಿತು. ಎಲ್ಲೆಲ್ಲಿ ಕಚೇರಿಗಳು ಅಂತ ಎಲ್ಲವೂ ಆಯಿತು. ಹಾಗಾದರೆ next greater Bengaluru great person ಯಾರು? ಚುನಾವಣೆ ಬಹುತೇಕವಾಗಿ ಆಗುತ್ತೆ ಅನ್ನುವಂಥದ್ದು ಖಚಿತವಾಗಿದೆ. 3 ತಿಂಗಳ ಅವಧಿಯನ್ನು ತೆಗೆದುಕೊಳ್ಳಲಾಗಿದೆ. 3 ತಿಂಗಳ ಅವಧಿಯೊಳಗೆ ವಾರ್ಡ್ಗಳ ವಿಂಗಡಣೆ, ಮೀಸಲಾತಿಯ ಒಂದು ಪ್ರಕ್ರಿಯೆಗಳು ಮುಗಿದ ಮೇಲೆ ಚುನಾವಣೆ ಆಗುತ್ತೆ. ಎಲ್ಲಿಗೆ? ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ. ಹಾಗಾದರೆ ಗ್ರೇಟರ್ ಬೆಂಗಳೂರನ್ನು ಪ್ರತಿನಿಧಿಸುವ ಗ್ರೇಟ್ ಪರ್ಸನ್ ಯಾರು ಅನ್ನುವ ಪ್ರಶ್ನೆ ಈಗ ಉದ್ಭವವಾಗಿದೆ. ಎಲ್ಲ ಪಕ್ಷಗಳಲ್ಲಿಯೂ ಕೂಡ ತಮ್ಮದೇ ಆದ ರೀತಿಯೊಳಗೆ ವ್ಯಾಖ್ಯಾನವನ್ನು ಮಾಡಲಾಗ್ತಾ ಇದೆ. ನಮ್ಮದು ಪಶ್ಚಿಮ ವಿಭಾಗಕ್ಕೆ ಬರುತ್ತೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಪಶ್ಚಿಮ ವಿಭಾಗಕ್ಕೆ ಬರುತ್ತೆ. ಒಟ್ಟು 5 ವಿಭಾಗಗಳನ್ನ ರಚನೆ ಮಾಡೋದು ಈಗಾಗಲೇ ಎಲ್ಲರಿಗೂ ಗೊತ್ತಿದೆ. ಬೆಂಗಳೂರು ಕೇಂದ್ರ ನಗರ ಪಾಲಿಕೆ, ಬೆಂಗಳೂರು ಉತ್ತರ ನಗರ ಪಾಲಿಕೆ, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ, ಬೆಂಗಳೂರು ಪೂರ್ವ ನಗರ ಪಾಲಿಕೆ, ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ, ಈ ರೀತಿಯಾಗಿ ವಿಂಗಡಣೆಗಳನ್ನು ಮಾಡಲಾಗಿದೆ. ಅದರೊಳಗೆ ವಿಂಗಡಣೆಯನ್ನು ಮಾಡಿದ ಮೇಲೆ ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬರುತ್ತೆ. ಈಗಾಗಲೇ ಎಷ್ಟು ಅನ್ನುವಂಥದ್ದು ನಿಗದಿಯಾಗಿದೆ. ಇನ್ನು ಮುಂದೆ ಅದರ ಬದಲಾವಣೆಯನ್ನು ಆಗಬಹುದು, ಅದು ಆಮೇಲೆ. ಹೇಗೆ ಸ್ಪರ್ಧೆ, ಯಾರು ಸ್ಪರ್ಧೆ, ಇಲ್ಲೊಂಥರ ಯಾವ ರೀತಿ ಆಗ್ತಾ ಇದೆ ಅಂದರೆ ಯಕ್ಷ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಯಾವುದೋ ಒಂದು ಸಭೆಯೊಳಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸೋಮಶೇಖರ್ ಒಂದು ಮಾತನ್ನು ಹೇಳಿಬಿಟ್ಟಿದ್ದಾರೆ, ಯಾರ್ಯಾರು ವಾರ್ಡ್ ಅಧ್ಯಕ್ಷರಿದ್ದೀರೋ ಅವರವರೇ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡ್ತಾನೆ ಅಂತೇಳಿ ಅಂತ. ಹಾಗಾಗಿ ಕೆಲವೊಬ್ಬರು ಹೊಸ ಬಟ್ಟೆಗಳನ್ನು ಹೊಲಿಸಿಕೊಂಡು ಇಸ್ತ್ರಿ ಮಾಡಿ ಇಟ್ಟುಕೊಂಡಿರಬಹುದು.
ಅಥವಾ ಇನ್ನು ಕೆಲವೊಬ್ಬರು ಮೀಸಲಾತಿ ಬದಲಾದರೆ ನನ್ನ ಶ್ರೀಮತಿಯನ್ನು ನಿಲ್ಲಿಸಬಹುದೇ ಅಂತ ಯೋಚನೆಯನ್ನು ಮಾಡ್ತಿರ್ಬೋದು. ಎರಡೂ ಬದಲಾದರೆ ಪಕ್ಕದ ಮನೆಯವ್ರನ್ನ ಹಿಂದ್ಗಡೆ ಮನೆಯವ್ರನ್ನ ಇನ್ನಾರು ನಿಲ್ಲಿಸ್ಬೋದು ಅಂತ ಕೆಲವೊಬ್ಬರು ಕೆಲವೊಂದು ರೀತಿಯೊಳಗೆ ವ್ಯಾಖ್ಯಾನವನ್ನು ಮಾಡ್ತಾ ಇರಬಹುದು, ಅದು ಪ್ರಶ್ನೆ ಬೇರೆ. ಇನ್ನು ಕೆಲವೊಬ್ಬರು ಅವರಿಗೆ ಕೊಡುವುದಾದರೆ ನಾವೇಕೆ ಕೆಲಸವನ್ನು ಮಾಡಬೇಕು ಅಂತ ಒಂದು ಹೆಜ್ಜೆ ಹಿಂದೆಯನ್ನು ಇಟ್ಟು ಈಗ ಅಯ್ಯೋ ನನಗಿಲ್ಲವಂತೆ ನಾನ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂಥೇಳಿ ಪೆಚ್ಚು ಮೋರೆಯನ್ನು ಹಾಕಿಕೊಂಡು ಕುಳಿತವರು ಇದ್ದಾರೆ. ಇರಲಿ ಒಂದು ಕಡೆಗೆ. ನಿನ್ನೆ ಸುದ್ದಿ ಮೃದಂಗಕ್ಕೆ ನೀಡಿದಂಥ ಹೇಳಿಕೆಯಲ್ಲಿ ಸೋಮಶೇಖರ್ ಒಂದು ಶಬ್ದವನ್ನು ಬಳಕೆ ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಈಗ 8 ಇದೆ, ಅದು 10 ಆಗ್ಬೋದು, ಅಥವಾ ಬೇರೆ ಬೇರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನ ಸೇರ್ಪಡೆ ಮಾಡಿಕೊಂಡ್ರೆ ಇನ್ನೊಂದು 3-4 ಜಾಸ್ತಿ ಆಗಬಹುದು ಅಂತಕ್ಕಂಥದ್ದು. ಎಷ್ಟನ್ನು ನಿಮ್ಮ ತೆಕ್ಕೆಗೆ ತೆಗೆದುಕೊಳ್ತೀರಿ ಅಂದರೆ ಈಗ ಅಷ್ಟೂ ತೆಗೆದುಕೊಳ್ತೀವಿ ಎನ್ನುವಂಥದ್ದು ಅವ್ರ ಮಾತು. ಅದರಲ್ಲಿ ಇನ್ನೊಂದು ಮಾತನ್ನು ಹೇಳಿದ್ರು, ಖಾತೆ ಮಾಡಿಸುವವರನ್ನು ಅಥವಾ ದಂಧೆ ಮಾಡುವಂಥವರನ್ನು ಜನ ಗೆಲ್ಲಿಸೋದಿಲ್ಲ ಅನ್ನುವಂಥದ್ದು ನಿಶ್ಚಿತ ಅಂತ. ಬಹುಶಃ ಈ ಶಬ್ದದ ಬಳಕೆ 100ಕ್ಕೆ 100 ಸತ್ಯವೇ, ಪ್ರಶ್ನೆಯೇ ಇಲ್ಲ. ಸಾರ್ವಜನಿಕರ ಹಿತದೃಷ್ಟಿಗಿಂತ ಖಾತೆ ಮಾಡಿಸುವುದು, ದಂಧೆ ಮಾಡುವುದನ್ನೇ ಚುನಾಯಿತ ಪ್ರತಿನಿಧಿಗಳು ಮಾಡಿಕೊಂಡಿದ್ದಾರೇನೋ ಮಾಡ್ತಾರೇನೋ ಅನ್ನುವ ಅನುಮಾನಕ್ಕಿಂತ ನಿಜವೂ ಹೌದು ಅನ್ನುವಂತೆ ಹಲವರು ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಸೋಮಶೇಖರ್ ಹೇಳಿದಾಗೆ ಖಾತೆ ಮಾಡುವಂಥವ್ರು, ಮಾಡಿಸುವಂಥವ್ರು, ದಂಧೆ ಮಾಡುವಂಥವ್ರು ಈ ಸರಿ ಅವಕಾಶ ಇಲ್ಲ ಅಂತ ಹೇಳಿದಾಗ, ಮೊದಲ ಪಟ್ಟಿ ಘೋಷಣೆ ಮಾಡಿದ್ರಲ್ಲ ಒಂದು ಅರ್ಥದೊಳಗೆ, ಅದರೊಳಗೆ ಯಾರು ಖಾತೆ ಮಾಡಿಸುತ್ತಿಲ್ಲವೇ, ದಂಧೆ ಮಾಡುತ್ತಿಲ್ಲವೇ, ಕಾಂಟ್ರಾಕ್ಟರ್ ಹತ್ರ ವಸೂಲಿ ಮಾಡುತ್ತಿಲ್ಲವೇ, ಗುಂಡಿಗಳನ್ನು ಮುಚ್ಚಿಸುವಲ್ಲಿ ಒಂದಷ್ಟು ಮಾಡ್ತಾ ಇಲ್ಲವೇ, ಇಲ್ಲಿದ್ದ ಮೆಟೀರಿಯಲ್ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಮಾಡಿಲ್ಲವೇ ಅನ್ನುವ ಚರ್ಚೆಗಳನ್ನು ಅವರವರೇ ಮಾಡ್ತಾ ಇದ್ದಾರೆ. ನಾವೇನು ಮಾಡಬೇಕಾದಿಲ್ಲ ಬಿಡಿ. ಯಾಕೆ ಅಂತೇಳಿದ್ರೆ ಇಲ್ಲಿ ಹೇಗಾಗಿದೆ ಅಂತಂದರೆ, ನನ್ನ ಕಂಡ್ರೆ ಅವನಿಗಾಗಲ್ಲ, ಅವನ ಕಂಡ್ರೆ ನನಗಾಗಲ್ಲ, ಹಾಗಾಗಿ ಅವ್ರವ್ರು ಮಾತಾಡ್ಕೊತಾ ಇದ್ದಾರೆ. ಏನು ಮಾತಾಡ್ಕೊಂಡಿಲ್ಲ, ನಮಗೇನು ಅಭ್ಯಂತರ ಇಲ್ಲ. ಗ್ರೇಟರ್ ಬೆಂಗಳೂರಿಗೆ ಗ್ರೇಟ್ ಪರ್ಸನ್ ಯಾರಾಗ್ತಾರೆ ಕಾದು ನೋಡಬೇಕು. BJP, JDS, Congress, ಅದರ ಮಧ್ಯೊಳಗೆ ಬೇರೆ ಬೇರೆ ಪಕ್ಷಗಳು, ಸದ್ಯೊಳಗೆ ಕೆಂಗೆಯೊಳಗೆ ಆಪ್ನವರು ಕೂಡ ಒಂದಷ್ಟು ಓಡಾಟವನ್ನು ನಡೆಸಿದ್ದಾರೆ. ಹಾಗಾಗಿ ಆಪ್ನ ಅಭ್ಯರ್ಥಿ ಯಾರಾಗ್ತಾರೆ, ಯಾವುದೋ ಸಿಗದು ಹೋದರೆ ನಾನು ಪಕ್ಷೇತರ ನಿಂತು ಗೆಲ್ಲುವ ತಾಕತ್ತು ನಮಗಿದೆ. ಯಾಕಂದರೆ ವಾರ್ಡ್ ಚಿಕ್ಕ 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 ಚಿಕ್ಕದಾಗ್ತಾ ಇದೆ. ಕೆಲಸವೇನಾಗುತ್ತೆ, ಅನುದಾನವೇನಾಗುತ್ತೆ ಅನ್ನುವುದಕ್ಕಿಂತ ವಿಸಿಟಿಂಗ್ ಕಾರ್ಡಲ್ಲಾದರೂ ಹೆಸರನ್ನು ತೆಗೆದುಕೊಂಡು ಓಡಾಡಬಹುದಲ್ವಾ? ಆ ಅರ್ಥದಲ್ಲೂ ಕೆಲವೊಬ್ಬರು ನಿಲ್ಲುವ ಆಲೋಚನೆಗಳಿದ್ದಾವೆ. ಕೆಲವು ಹಿರಿಯರು ಇದು ನಮಗೆ ಸೂಕ್ತವಾದದಲ್ಲ, ನಮಗೆ ಬೇಡ ಅಂತ ಒಂದು ಹೆಜ್ಜೆಯನ್ನು ಹಿಂದಿಟ್ಟವರು ಇದ್ದಾರೆ. ಅವಕಾಶ ಸಿಕ್ಕರೆ ನನ್ನ ಮಗ ನಿಂತುಕೊಳ್ಳಿ ಅನ್ನುವಂಥವ್ರು ಕೆಲವೊಬ್ಬರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವೂ ನಡೀತಾ ಇದೆ. ಹಾಗಾಗಿ ಚುನಾವಣೆಯ ಅಧಿಸೂಚನೆ ಆದ ಮೇಲೆ ಗ್ರೇಟರ್ ಬೆಂಗಳೂರಿಗೆ ಗ್ರೇಟರ್ ಪರ್ಸನ್ ಯಾರಾಗ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನೀವು ಹೊಲಿಸಿಕೊಂಡಿರುವ ಹೊಸ ಬಟ್ಟೆಗಳು, ಗಂಜಿ ಹಾಕಿ ಇಸ್ತ್ರಿ ಮಾಡಿಟ್ಟಿರುವ ವೈಟ್ ಬಟ್ಟೆಗಳು ಎಲ್ಲವೂ ಕೂಡ ಬೀರುವಿನಲ್ಲಿರಲಿ. BBMPಗೆ ಹೋಲಿಸಿದ ಬಟ್ಟೆಗಳನ್ನು ಒಮ್ಮೆ ಹಾಕಿಕೊಂಡು ನೋಡಿ. ಯಾಕೆ ಅಂತ ಹೇಳಿದ್ರೆ ಟೈಟೋ ಲೂಸೋ ಆಗಿಬಿಟ್ರೆ ಚುನಾವಣೆಯಲ್ಲಿ ನೀವು ಫುಲ್ ಟೈಟ್ ಆಗ್ಬೋದು, ಇಲ್ಲ ಫುಲ್ ಲೂಸ್ ಆಗ್ಬೋದು. ಅದಕ್ಕೆ ಅದನ್ನು ಸ್ವಲ್ಪ ವಿಚಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಾರ್ಡ್ ವಿಂಗಡಣೆಯ ಮಾರ್ಗಸೂಚಿಗಳನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಗ್ರೇಟರ್ ಬೆಂಗಳೂರು ಪ್ರದೇಶದ ನಗರ ಪಾಲಿಕೆಗಳ ಒಳಗಿನ ಪ್ರತಿಯೊಂದು ವಾರ್ಡ್ನ ಜನಸಂಖ್ಯೆ ಸಾಧ್ಯವಾದಷ್ಟು ಒಂದೇ ಇರಬೇಕಂತ. ಒಂದು ವಾರ್ಡ್ ಒಳಗೆ 22,000, ಒಂದೊಳಗೆ 25,000 ಹಿಂಗಾಗಬಾರ್ದು. ಒಂದು ಅರ್ಥ ಸ್ವಲ್ಪ ವ್ಯತ್ಯಾಸದೊಳಗೆ ಒಂದೇ ಇರಬೇಕು. ಇದು 2011ರ ಜನಗಣತಿಯ ಅಂಕಿಅಂಶವನ್ನು ಪರಿಗಣಿಸ್ತಾರೆ. ಈಗಿನ ಅಂಕಿಅಂಶ ತೊಗೊಳಕ್ಕಾಗಲ್ಲ, 2011ರ ಜನಗಣತಿನ. ವಿಧಾನಸಭಾ ಸದಸ್ಯರ ಚುನಾವಣಾ ಕ್ಷೇತ್ರ ವ್ಯಾಪ್ತಿಯೊಳಗೆ ವಾರ್ಡನ್ನು ವಿಂಗಡಿಸಬೇಕು ಅಂತ, ಇತರ ಕ್ಷೇತ್ರ ವ್ಯಾಪಿಸುಗೆ ಹೋಗಬಾರ್ದು ಅಂತ ಹೇಳ್ತಿದ್ದಾರೆ. ಅದು ಈಗಾಗಲೇ ಹೆಮ್ಮಿಗೆಪುರ ಒಂದಷ್ಟು ದಾಟಿ ಹೋಗಿದೆ, ನೋಡ್ಬೇಕು. ರಾಜೇಶ್ವರ ನಗರದ ಒಂದಷ್ಟು ಪಾರ್ಟು ಹೊರಟೋಗಿದೆ. ಮುಖ್ಯವಾಗಿ ಯಶವಂತಪುರ ಕ್ಷೇತ್ರದಲ್ಲಿರ್ತಕ್ಕಂಥ ಹೆಮ್ಮಿಗೆಪುರ ವಾರ್ಡಿನ ಒಂದಷ್ಟು ಭಾಗಗಳು ಬೇರೆ ಕಡೆ ಸೇರ್ಪಡೆಯಾಗಿದೆ. ಅದನ್ನು ಏನು ಮಾಡ್ತಾರೆ ಕಾದು ನೋಡಬೇಕು. ಪ್ರತಿಯೊಂದು ನಗರ ಪಾಲಿಕೆ ವಾರ್ಡ್ಗಳ ಸಂಖ್ಯೆ 150ಕ್ಕಿಂತ ಹೆಚ್ಚಿರಬಾರ್ದು ಅಂತ ಆಯೋಗ ಗಡುವು ಇರುತ್ತೆ. 150 ಮಾತ್ರ ಇರಬೇಕು ಅಂತ ಹೇಳಿ ಅಂತ. ಇದಕ್ಕೆ 2020 ಸೆಪ್ಟೆಂಬರ್ 23ಕ್ಕೆ ಆಯೋಗದಿಂದ ಸರ್ಕಾರಕ್ಕೆ ವಾರ್ಡ್ಗಳ ರಚನಾ ವರದಿ ಸಲ್ಲಿಸ್ತಾರೆ. ಇದೇ ತಿಂಗಳ 23ನೇ ತಾರೀಕು ವಾರ್ಡ್ಗಳು ಯಾವುದು ಏನೇನು ಚೆಕ್ ಬಂದುಗಳೆಲ್ಲವನ್ನು ಹಾಕಿ ಸರ್ಕಾರಕ್ಕೆ ಸಲ್ಲಿಸ್ತಾರೆ. 26ನೇ ತಾರೀಕು ಕರಡು ಅಧಿಸೂಚನೆ ಹೊರಡುತ್ತೆ. ಅಕ್ಟೋಬರ್ 10ಕ್ಕೆ ಕರಡು ಸಲಹೆ ಆಕ್ಷೇಪಣೆಗೆ ಗಡುವನ್ನು ಕೊಡ್ತಾರೆ. 17ನೇ ತಾರೀಕು ಸಲಹೆ ಮತ್ತು ಆಕ್ಷೇಪಣೆ ಪರಿಗಣಿಸಿ ಆಯೋಗದಿಂದ ಅಂತಿಮ ವರದಿ ಶಿಫಾರಸು ಸಲ್ಲಿಕೆಯಾಗುತ್ತೆ. ನವೆಂಬರ್ 1 5 ನಗರ ಪಾಲಿಕೆ ವಾರ್ಡ್ಗಳ ಅಂತಿಮ ಅಧಿಸೂಚನೆ ಪ್ರಕಟವಾಗುತ್ತೆ. ಕನ್ನಡ ರಾಜ್ಯೋತ್ಸವದ ಶುಭ ದಿನದಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಶ್ರದ್ಧಾಂಜಲಿಯನ್ನು ಅಧಿಕೃತವಾಗಿ ಸ್ವೀಕಾರವನ್ನು ಮಾಡಿ 5 ನಗರ ಪಾಲಿಕೆಗಳ ವಾರ್ಡ್ಗಳ ಅಂತಿಮ ಅಧಿಸೂಚನೆಯನ್ನು ಪ್ರಕಟಿಸಲಾಗುತ್ತೆ. ಆಮೇಲೆ ಚುನಾವಣೆಯ ದಿನಾಂಕ ಮತ್ತೊಂದು ಮುಗಿದೊಂದು ಇದು ನಡೆಯುತ್ತೆ. ಇದಿಷ್ಟು ಆಗಿರುವಂಥದ್ದು. ಗ್ರೇಟರ್ ಬೆಂಗಳೂರಿಗೆ ಚುನಾವಣೆಗೆ ಈಗಾಗಲೇ ಸಜ್ಜಾಗಿದೆ. ಬಹುತೇಕವಾಗಿ ಚುನಾವಣೆ ನಡೆಸಲಾಗುತ್ತೆ. 5 ಮಹಾನಗರ ಪಾಲಿಕೆಗಳಲ್ಲಿ ಯಾವ್ಯಾವುದು ಯಾವ್ಯಾವ ಪಕ್ಷಕ್ಕೆ ಹೋಗುತ್ತೋ ಅವರವರ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಒಂದಷ್ಟು ಅವ್ರಿಗಂತೆ, ಒಂದಷ್ಟು ಇವ್ರಿಗಂತೆ, ಒಂದಷ್ಟು ಆಲೋಚನೆಗಳಂತ ನಡೀತದೆ. ನೋಡೋಣ, ಪೂರ್ತಿ ವಾರ್ಡ್ಗಳ ವಿಂಗಡಣೆ ಆದಮೇಲೆ ಯಾರ್ಯಾರು ಯಾವ್ಯಾವುದಕ್ಕೆ ಕೈಗೆ ಹೋಗಬಹುದು ಅನ್ನುವಂಥ ಆಲೋಚನೆಯನ್ನು ಮಾಡೋಣ ಅಂತ ಹೇಳ್ತಾ ಗ್ರೇಟರ್ ಬೆಂಗಳೂರು ಗ್ರೇಟ್ ಪರ್ಸನ್ ಯಾರು ಕಾದು ನೋಡೋಣ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಆತ್ಮೀಯ ಜೆಡಿಎಸ್ ಕಾರ್ಯಕರ್ತ ಬಂಧುಗಳೇ ಮತ್ತು ಮುಖಂಡರುಗಳೇ ಹಾಗೂ ನಾಗರಿಕರೇ, ದಿನಾಂಕ ಸೆಪ್ಟೆಂಬರ್ 7 ಭಾನುವಾರದಂದು ಬೆಳಗ್ಗೆ 11 ಗಂಟೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮಾಗಡಿ ರಸ್ತೆಯ ತಾವರೆಕೆರೆಯಲ್ಲಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಮತ್ತು ಜೆಡಿಎಸ್ ಸದಸ್ಯತ್ವ ಅಭಿಯಾನ ಬೃಹತ್ ಸಮಾವೇಶವು ಅದ್ದೂರಿಯಾಗಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಯುವ ನಾಯಕ ಮತ್ತು ಜೆಡಿಎಸ್ ರಾಜ್ಯ ಯುವ ಘಟಕ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರು ಆಗಮಿಸುತ್ತಿದ್ದು, ಈ ಬೃಹತ್ ಕಾರ್ಯಕ್ರಮಕ್ಕೆ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು, ಮಹಿಳೆಯರು, ಯುವಕರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುವ ಟಿಎನ್ ಜವರಾಯಿಗೌಡರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಅಧ್ಯಕ್ಷರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ಎರಡನೇದು, ಚುನಾವಣೆಗೆ ಮುನ್ನವೇ ಜೆಡಿಎಸ್ ಸಕ್ರಿಯ.
ಜೆಡಿಎಸ್ ಅವಸಾನವಾಗಿ ಹೋಗಿದೆ, ಜೆಡಿಎಸ್ಗೆ ಇಲ್ಲಿ ಕರ್ನಾಟಕದೊಳಗೆ ನೆಲೆಯೇ ಇಲ್ಲ. ಇದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕೆ ಅಂತಂದರೆ ಅವರು ಯಾವಾಗ NDAಗೆ ಸೇರಿ HD ಕುಮಾರಸ್ವಾಮಿಯವರು ಇಲ್ಲಿಂದ ನವದೆಹಲಿಗೆ ಹೋಗಿ ಕೇಂದ್ರ ಸಚಿವರಾದರು, ಇನ್ನೊಬ್ಬ ಸೂಕ್ತ ವ್ಯಕ್ತಿ ಸಿಕ್ಕಿಲ್ಲ ಅನ್ನುವಂತಹ ಒಂದಷ್ಟು ಚರ್ಚೆಗಳ ಮಧ್ಯದೊಳಗೆ JDSಗೆ ಇಲ್ಲಿ ತಳಹದಿ ಇಲ್ಲ ಅನ್ನುವಂಥದ್ದು ನಡೀತಾ ಇದೆ. ಆ ಮೊದಲಿಗೆ ಯಶವಂತಪುರ ಕ್ಷೇತ್ರದಲ್ಲೂ ಅಷ್ಟೇ TN ಜವರಾಯಗೌಡರು 4 ಬಾರಿ ಸೋತರು ಕೂಡ ಚುನಾವಣೆಯ ಬಂದಾಗ ಬರ್ತಾರೆ, ಆಮೇಲೆ ಗಮನಿಸಲ್ಲ ಅನ್ನುವಂಥ ಆರೋಪಗಳು ಅವರದೇ ಕಾರ್ಯಕರ್ತರು ಅವರದೇ ಮುಖಂಡರುಗಳಿಂದ ಬರ್ತಾ ಇದೆ, ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ತೊಂದರೆ ಅನುಕೂಲ ಈ ರೀತಿ ನಡೆಯುತ್ತಿರುವುದರ ಮಧ್ಯದೊಳಗೆ ಈಗ JDS ಸಕ್ರಿಯವಾಗಲಿಕ್ಕೆ ಹೊರಟಿದೆ. ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಯಶವಂತಪುರ ಕ್ಷೇತ್ರದೊಳಗೆ ಮತ್ತಷ್ಟು ಮತ್ತಷ್ಟು ಕ್ರಿಯಾಶೀಲತೆಯನ್ನು ತೋರಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗೆ ಆರಂಭದ ಪಾದ ಊರುವ ಕಾರ್ಯ ಇದೇ ತಿಂಗಳ 7ನೇ ತಾರೀಕು ಆಗ್ತಾ ಇದೆ. ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿಯವರು ಸದಸ್ಯತ್ವದ ಅಭಿಯಾನದೊಳಗೆ ಯಶವಂತಪುರ ಕ್ಷೇತ್ರಕ್ಕೆ ದಿನಾಂಕವನ್ನು ಕೊಟ್ಟಿದ್ದಾರೆ. 7ನೇ ತಾರೀಕು ತಾವರೆಕೆರೆಯಲ್ಲಿ ಮೊದಲ ಆರಂಭವಾಗುತ್ತೆ. ನಂತರ ಸಾಧ್ಯವಾದಷ್ಟು ತಿಂಗಳು 2 ತಿಂಗಳಿಗೊಂದು ಒಟ್ಟು ಯಶವಂತಪುರ ಕ್ಷೇತ್ರದಲ್ಲಿಯೇ ನಿಖಿಲ್ ಕುಮಾರಸ್ವಾಮಿಯವರ 4 ಕಾರ್ಯಕ್ರಮಗಳನ್ನು ನಿಗದಿಪಡಿಸಲು ಈಗಾಗಲೇ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಅದರ ಮಧ್ಯೊಳಗೆ 1-2 ತಿಂಗಳಿಗೆ ಒಂದೊಂದು ವಿಶೇಷವಾದ ಕಾರ್ಯಕ್ರಮಗಳಿಗೂ ವಿಶೇಷವಾಗಿರ್ತಕ್ಕಂಥ ಸಂಪರ್ಕ ಅಭಿಯಾನವನ್ನು ಮಾಡುವುದರ ಮೂಲಕವಾಗಿ JDS ಜನರತ್ತ ಮುಂದಕ್ಕೆ ಹೋಗಲಿಕ್ಕೆ ತಯಾರಾಗ್ತಾ ಇದೆ. ಜವರಾಯಗೌಡರು ಇನ್ನಷ್ಟು ಸಕ್ರಿಯರಾಗಲು ಹೊರಟಿದ್ದಾರೆ. ಹಾಗಾಗಿ JDSನ ಓಟುಗಳು ಪ್ರತಿ ಚುನಾವಣೆಯೊಳಗೆ ಇನ್ಕ್ರೀಸ್ ಆಗ್ತಾ ಇದ್ದರೂ ಕೂಡ ಕಾರ್ಯಕರ್ತರು ಸಕ್ರಿಯವಾಗಿಲ್ಲ ಅನ್ನುವಂಥ ಆರೋಪವನ್ನು ದೂರ ಸರಿಸುವ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ. ಮೊನ್ನೆ ಗಣೇಶೋತ್ಸವ ಸಮಾರಂಭದಲ್ಲಿಯೂ ಕೂಡ ಒಂದಷ್ಟು ಚರ್ಚೆಗಳಾಗಿದ್ದಾವೆ. ಕಾಂಗ್ರೆಸ್ನವರು ಯಾರು ಗಣೇಶೋತ್ಸವಕ್ಕೆ ಅತಿ ಹೆಚ್ಚು ದುಡ್ಡು ಕೊಡುವ ಪ್ರಯತ್ನವನ್ನು ಮಾಡಿಲ್ಲ, ಕೆಲವೊಬ್ಬರು ಕೊಟ್ಟಿದ್ದಾರೆ. BJPಯವರಂತೂ ಕೊಡ್ಲೋ ಬೇಡ ಕೊಡ್ಲೋ ಬೇಡ ಅಂತೇಳಿ ಜುಗ್ತಂದಲ್ಲಿ ಕೊಟ್ಟಿದ್ದಾರೆ. JDSನವರು ಮಾತ್ರ ಯಥೇಚ್ಛವಾಗಿ ಕೊಟ್ಟಿದ್ದಾರೆ ಅಂತ ಚರ್ಚೆಗಳು ನಮಗೆ ಗೊತ್ತಿಲ್ಲ. ಕೊಟ್ಟೋರುಂಟು, ಇಸ್ಕೊಂಡೋರುಂಟು. ನಮಗೇನು ಸ್ವಾಮಿ, ಯಾರು ಜಾಸ್ತಿ ಕೊಡ್ತಾರೆ ಯಾರು ಕಡಿಮೆ ಕೊಡ್ತಾರೆ ನಮ್ಗೆ ಅದು ಬೇಡ. ಆ ಮೂಲಕವಾಗಿ ಮತ್ತಷ್ಟು ಯುವ ಪಡೆಯನ್ನು ತಮ್ಮತ್ತ ಸೆಳೆದುಕೊಳ್ಳುವ ಪ್ರಯತ್ನ JDS ಮಾಡಿದೆ. ಕಾರ್ಯಕ್ರಮಗಳ ಮೂಲಕವಾಗಿ ಮತ್ತಷ್ಟು ಪ್ರಯತ್ನವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಯಶವಂತಪುರ ಕ್ಷೇತ್ರದಲ್ಲಿ 4 ಕಾರ್ಯಕ್ರಮಗಳನ್ನು ನಿಖಿಲ್ ಕುಮಾರಸ್ವಾಮಿಯವರ ಪ್ರವಾಸದ ಮೂಲಕವಾಗಿ ಮಾಡುವ ಮೂಲಕವಾಗಿ ಮುಂದಿನ ಚುನಾವಣೆಗೆ ಶೆಡ್ ಹೊಡಿಲಿಕ್ಕೆ ತಯಾರಾಗಿದೆ. ಜವರಾಯಗೌಡರ ನೇತೃತ್ವದೊಳಗೆ ಯಶವಂತಪುರ ಕ್ಷೇತ್ರದೊಳಗೆ ಇನ್ನೊಂದಷ್ಟು ಬಲ ತಂದುಕೊಡುವ ಪ್ರಯತ್ನಗಳು ಸಾಗ್ತಾ ಇದೆ. ಇದೂ ಕೂಡ ಅವರ ಜೊತೆ NDA ಇರುವಂಥ BJPಗೂ ಒಂದು ರೀತಿಯ ನಡುಕ ಉಂಟು ಆಗಿರಲೂಬಹುದು. ಕಾಂಗ್ರೆಸ್ನವರು ಕೂಡ ಯೋಚನೆ ಮಾಡ್ತಾ ಇರಬಹುದು. ಮನೆಯಲ್ಲಿದ್ದು ಓಟ್ ತೊಗೊಳ್ತಾ ಇದ್ರು ಕೂಡ, ಜಾಸ್ತಿ ಜಾಸ್ತಿ ಓಟ್ ತೊಗೊಳ್ತಾ ಇದ್ದರೂ ಕೂಡ ಯಾವುದೋ ರಾಜಕೀಯದ ತಂತ್ರದ ಮೂಲಕವಾಗಿ ಬೇರೆ ಪಕ್ಷ ಗೆಲ್ತಾ ಇತ್ತು. ಈ ಬಾರಿ ಈ ರೀತಿ ಜನರ ಮಧ್ಯೆ ಹೋದರೆ ಹೋದರೆ ನೀವೇನು ಬೇಕಾದ್ರೂ ಮಾಡ್ಕೊಳ್ಬಹುದು. ಇದು ನಡೀತಾ ಇದೆ. ಹಾಗಾಗಿ ಚುನಾವಣೆಗೆ ಮುನ್ನವೇ ಇನ್ನೂ 2-3 ವರ್ಷ ಚುನಾವಣೆ ಇದೆ ಅನ್ನುವ ಮಧ್ಯೊಳಗನೆ ಜೆಡಿಎಸ್ ಯಶವಂತಪುರ ಕ್ಷೇತ್ರದಲ್ಲಿ ಸಕ್ರಿಯವಾಗ್ತಾ ಇದೆ ಅನ್ನುವಂಥ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಗ್ರೇಟರ್ ಬೆಂಗಳೂರು ಗ್ರೇಟ್ ಪರ್ಸನ್ ಯಾರು, ಚುನಾವಣೆಗೆ ಮುನ್ನವೇ ಜೆಡಿಎಸ್ ಸಕ್ರಿಯ, ಈ ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.